ಮಾಯಿಗೋನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಸ್ಪರ್ಧಿಸಿ ಇದನ್ನ ನೆರವೇರಿಸ್ತಾ ಇದ್ದೀವಿ. ನಮ್ಮನ್ನ ಇಲ್ಲಿ ಎಲ್ಲ ಸದಸ್ಯರುಗಳು ಮತ್ತೆ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಎಲ್ಲರೂ ಸೇರಿ ನಮ್ಮನ್ನ ಅವಿರೋಧ ಆಯ್ಕೆ ಮಾಡಿರೋದ್ರಿಂದ ಅವ್ರಿಗೆಲ್ಲ ತುಂಬ ಹೃದಯದ ಸ್ವಾಗತ ಹೇಳ್ತೀನಿ, ಹೇಳಕ್ ಬಯಸ್ತೀನಿ. ಆಮೇಲೆ ಈ ಪಂಚಾಯತಿಲಿ ಏನ್ ಮಾಡ್ಬೇಕು, ಏನೇನ್ ಮಾಡ್ಬೇಕು ಅಂತಂತ ಅದನ್ನ ಮಾಡ್ತೀನಿ, ಆದಷ್ಟು ಒಳ್ಳೆತನದಲ್ಲಿ ಮಾಡ್ತೀನಿ. ಮಾಯಿಗೋನಹಳ್ಳಿ ಕ್ಷೇತ್ರದಿಂದ ಆಯ್ಕೆಯಾಗಿರೋದು ಅಧ್ಯಕ್ಷರಾಗಿ. ಆಯ್ಕೆ ಮಾಡಿರೋರ್ಗೆಲ್ರಿಗೂ ನನ್ನ ಜೆಡಿಎಸ್ ಪಕ್ಷದ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಎಲ್ರಿಗೂ, ಇವ್ರಿಗೆ ಇಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಿಗೆ, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆಲ್ಲ ಧನ್ಯವಾದಗಳು ಹೇಳ್ತಾ, ಮತ್ತೆ ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಾಗಿರ್ಬೋದು, ದೇವೇಗೌಡ ಅಪ್ಪಾಜಿ ಅವರಾಗಿರ್ಬೋದು, ಮತ್ತೆ ಸುರೇಶ್ ಗೌಡ್ರಾಗಿರ್ಬೋದು, ಅವರೆಲ್ರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಅಭಿನಂದನೆಗಳನ್ನ ಹೇಳ್ತಾ, ನಾನು ಇಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ರೋ, ಯಾವುದು ಮಾಡ್ಬೇಕಾಗಿರ್ತದೋ ಅದು ಅಂಥದ್ದು, ಅಂದ್ರೆ ಬೀದಿ ದೀಪ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಇನ್ನು ಬೇರೆ ಯಾವುದೇ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ, ಆ ಥರದ್ದು ಯಾವ್ದು ಎಲ್ಲ ಕಾರ್ಯಗಳನ್ನು ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ.